Hi friends, welcome back to my YouTube channel. ನಾನು ನಿಮ್ಮ pushpagowda. ಮೊದಲಿಗೆ ನಿಮ್ಮೆಲ್ಲರಿಗೂ ಗೌರಿ ಹಾಗೂ ಗಣೇಶ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ನಾನು ಹಬ್ಬನ ಎಲ್ಲಿ ಹೇಗೆ ಆಚರಣೆ ಮಾಡಿದೆ ಅಂತ ನಿಮ್ಮೆಲ್ಲರಿಗೂ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಹಬ್ಬಕ್ಕೆ ಮಕ್ಕಳಿಬ್ಬರಿಗೂ ರಜಾ ಕೊಟ್ಟಿದ್ದರು. ಸೊ ಹಾಗಾಗಿ ಹಬ್ಬನ ಊರಲ್ಲೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡು ಊರಿಗೆ ಹೊರಟಿದ್ದೀನಿ. ಏನಪ್ಪ ನಾನು ಮಾತ್ರ ಹೋಗ್ತಾಯಿದ್ದೀನಿ ಅಂತ ಅಂದ್ಕೊಂಡ್ರೆ ನಮ್ಮ ಗೌಡರು 2 ದಿವಸ ಮುಂಚೆನೇ ಹೋಗಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಅವರಿಲ್ಲದೆ ಇರೋ ಕಾರಣ ನಾನು ಮಕ್ಕಳನ್ನಿಬ್ಬರೂ ಬಸ್ಸಲ್ಲೇ ಕರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು KSRTC ಬಸ್ನ ಹತ್ತಿದ್ದೀನಿ. ಮಕ್ಕಳಿಬ್ಬರು ಊರಿಗೆ ಹೋಗೋ ಖುಷಿಲಿದ್ದಾರೆ. ಫುಲ್ಲು ವಿಂಡೋ ಸೀಟಲ್ಲಿ ಕೂತ್ಕೊಂಡು ಫುಲ್ ಎಂಜಾಯ್ ಕೂಡ ಮಾಡ್ತಾಯಿದ್ದಾರೆ. ಸೊ ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾಯಿದ್ದಾಳೆ. ಆ ಜೋಶು ಕೊನೆವರೆಗೂ ಇರಲಿಲ್ಲ, ಇಬ್ಬರು ಟಯರ್ಡಾಗಿ ನಿದ್ದೆ ಮಾಡಿಬಿಟ್ರು. ಸೊ ನಾನು ಕೂಡ ಹಾಗೆ ಸ್ವಲ್ಪ ಹೊತ್ತು ಹುಡುಕೆ ಬಂತು ಅಂತ ಮಲ್ಕೊಬಿಟ್ಟೆ. ಕಣ್ಬಿಟ್ಟು ನೋಡೋ ಅಷ್ಟೊತ್ತಿಗೆ ನಾವು ನಮ್ಮ ಊರನ್ನ ತಲುಪಿದ್ವಿ. ಬಸ್ ಬರೋಕ್ಕಿಂತ ಮುಂಚೆ ನಮ್ಮ ಮನೆಯವರು ವೇಟ್ ಮಾಡ್ತಾಯಿದ್ರು ಕಾರಲ್ಲಿ. ಸೊ ನಮ್ಮನ್ನ ಕಾರಲ್ಲಿ ಮನೆಗೆ ಕರ್ಕೊಂಡು ಬಂದರು. ಮಕ್ಕಳಿಬ್ಬರು ಜೋಶಲ್ಲಿ ಲಗೇಜ್ ಕೂಡ ತಗೊಳ್ಳದೆ ಮನೆ ಒಳಗಡೆ ಎಂಟ್ರಾದರು. ನಮ್ಮತ್ತೆ ನಮಗೋಸ್ಕರ ಕಾದು ಕಾದು ಸುಸ್ತಾಗಿ ನಿದ್ದೆ ಮಾಡಿಬಿಟ್ಟಿದ್ರು. ಸೊ ನಮಗೂ ಟಯರ್ಡಾಗಿತ್ತು. ಅದಕ್ಕೋಸ್ಕರ ನಾವು ಕೂಡ ಅವರು ಒಂದೊಂದು ರೂಮ್ಗೆ ಹೋಗಿ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಕಣ್ಬಿಟ್ಟು ನೋಡಿದ್ರೆ ಬೆಳಗ್ಗೆ 8:45 ಆಗಿಬಿಟ್ಟಿದೆ. ನಮ್ಮತ್ತೆ ನನ್ನ ಎದ್ದೇಳಿಸೇ ಇಲ್ಲ, ಸೊಸೆ ತುಂಬ ಟಯರ್ಡಾಗಿದ್ದಾಳೆ ಅಂತ. ಸೊ ನೋಡಿ ನನ್ನ ಮಕ್ಕಳು ಇಬ್ಬರು ಫುಲ್ಲು ನಿದ್ದೆ ಮಾಡ್ತಾಯಿದ್ದಾರೆ. ಯಜಮಾನ್ರು ಕೂಡ ಮಲಗಿದರು. ಸೊ ಅವ್ರು ಟಯರ್ಡಾಗಿದ್ದಾರೆ ಅಂತ ನಾನು ಅವ್ರನ್ನ ಡಿಸ್ಟರ್ಬ್ ಮಾಡಲಿಲ್ಲ. ಸೊ ನಮ್ಮ ಅತ್ತೆಗೋಸ್ಕರ ಕಾಫಿ ಮಾಡಿಕೊಂಡು ಹೊರಗಡೆ ತೊಗೊಂಡೋಗಿ ಕೊಡ್ತೀನಿ. ಅಷ್ಟೊತ್ತಿಗೆ ನಮ್ಮತ್ತೆ ನನ್ನ ಸೊಸೆ ತುಂಬ ಸುಸ್ತಾಗ್ಬಿಟ್ಟಿದ್ದಾಳೆ ಅಂತ ಪಕ್ಕದ ಮನೆ ಆಂಟಿ ಕೈಲಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿಸ್ತಾಯಿದ್ರು. ಆಂಟಿ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ರಂಗೋಲಿ ಹಾಕಿದರು. ಅವರಿಬ್ಬರಿಗೂ ಕಾಫಿ ಕೊಟ್ಬಿಟ್ಟು ನಾನು ನಮ್ಮದೇ ಕೈ ತೋಟದಲ್ಲಿರೋ ಹೂಗಳನ್ನೆಲ್ಲ ಕಿತ್ತು ದೇವ್ರ ಮನೆಗೆ ತೊಗೊಂಡೋದೆ. ಸೊ ಎಲ್ಲ ಕೆಲಸ ಮುಗಿಸಿ ದೇವ್ರ ಮನೆಯನ್ನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿಬಿಟ್ಟೆ. ಅದಾದಮೇಲೆ ಬೇಗ ಬೇಗ ತಿಂಡಿ ಮಾಡ್ಕೊಳ್ಳೋಣ ಅಂತ ತಿಂಡಿ ಮಾಡಿ ಎಲ್ಲರಿಗೂ ತಿಂಡಿ ಕೊಟ್ಟು ನಾನು ಕೂಡ ತಿಂಡಿ ತಿಂದ್ಬಿಟ್ಟು ನಾನು ನಮ್ಮ ಯಜಮಾನ್ರಿಬ್ಬರೂ ಸಿಟಿಗೆ ಹೋದ್ವಿ. ಹಬ್ಬದ ಪ್ರಯುಕ್ತ ಸಿಟಿ ತುಂಬ ಫುಲ್ಲು ರಶ್ ಆಗಿತ್ತು. ಎಲ್ಲರೂ ನನ್ನ ಥರನೇ ಹಬ್ಬಕ್ಕೆ ಬೇಕಾಗಿರೋ ವಸ್ತುಗಳನ್ನ ತೊಗೊಳಕ್ಕೆ ಸಿಟಿಗೆ ಬಂದಿದ್ದಾರೆ ಪಾಪ. ಸೊ ನೋಡಿ ಸೀರೆ, ಬಳೆ ಆಗಿರ್ಬೋದು, ಸೀರೆ ಆಗಿರ್ಬೋದು, ಗೌರಿ ಗಣೇಶ ವಿಗ್ರಹ ನೋಡಿ ಎಷ್ಟು ಚೆನ್ನಾಗಿತ್ತು ಅಲ್ಲಿ. ಸೊ ಅದನ್ನೆಲ್ಲ ನೋಡ್ಕೋತಾ ಸೀರೆ, ಬಳೆ, ಅರಿಶಿನ, ಕುಂಕುಮ, ಬಾಗಿಣದ ಸಾಮಾನು, ಬಳೆ ಎಲ್ಲನೂ ಪರ್ಚೇಸ್ ಮಾಡಿ ಮನೆಗೆ ವಾಪಸ್ ಬಂದು ಹೂವನ್ನೆಲ್ಲ ಹಾಳಾಗದೇ ಇರೋ ಥರ ಎತ್ತಿಟ್ಟು ಎಲ್ಲ ವಸ್ತುನೂ ತಂದಿದ್ದೀನಿ ಅಂತ ಒಂದು ಸಲ ಕ್ರಾಸ್ ಚೆಕ್ ಕೂಡ ಮಾಡಿಕೊಂಡೆ. ಸೊ ಅದಾದಮೇಲೆ ಗಣೇಶನಿಗೆ ಪ್ರಿಯವಾದ ಮೋದಕ, ಕರಿಗಡುಬು, ಚಕ್ಲಿನೆಲ್ಲ ನೈಟೆಲ್ಲ ಮಾಡ್ಕೊಂಬಿಟ್ಟು ರೆಡಿ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಗಣಪತಿನ ಹೇಗೆ ಪ್ರತಿಷ್ಠಾಪನೆ ಮಾಡಿದ್ವಿ, ಹೇಗೆ ವಿಸರ್ಜನೆ ಮಾಡಿದ್ವಿ, ಹಾಗೆ ನೈವೇದ್ಯಕ್ಕೆ ಏನೇನೆಲ್ಲ ಇಟ್ಟಿದ್ವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you for watching.